ಅದಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ ದೈವಕತ್ತಮ್ಮ.
ಹೇಳಕ್ಕ.
ಫಸ್ಟ್ನೇ ಸಂದಿನ್ಯಾಗ ಬಂದ
ಏನಾಗಿತ್ತು?
ಗಂಡ ಹಾಡವ್ರ.
ಹಾ, ಗಂಡ ಹಾಡವ್ರ ಏನ್ ಮಾಡ್ರು?
ಒಂದು ಸೂತ್ರ ಮಾಡ್ಕೊಂಡ್ರತಮ್ಮ.
ಏನಂತ?
ಏನ ಸೂತ್ರ ಮಾಡ್ಕೊಂಡ್ರ ಗೊತ್ತತನ?
ಏನ್ ಮಾಡ್ಕೊಂಡಾರ?
ಗಣಪತಿಯ ನಾಮನು ಇಟ್ಟಾರ.
ಏನೋ ಸೊಂಡಿಬೇಕಂತಂದ ಇಟ್ಟಾರ.
ಯಾರನ?
ಅಂಡ್ಬೇಕನ.
ಹಾ, ಗಣಪತಿಯ ನಾಮವನ್ನ ಇಟ್ಟಾರ ಯಾರ?
ಹಾ, ಯಾರ?
ನಮ್ಮ ಜಂಬಿಗೆ ಹುಡುಗರ.
ಹಾ, ಗಂಡ ಆಡೋ ಪುಂಡ ಹುಲಿಗೋಳ
ಬಾಳ ಚಂದ ಇಟ್ಟಾರ.
ಹೌದು.
ಅದಕ್ಕಿಂತ ಪೂರ್ವದಾಗ
ಏನಾಗಿತ್ತು?
ಎರಡನೇ ಪಾಳ್ಯಕ್ಕ ಬಂದು ನಮ್ಮ ಅಮ್ಮಾರ ಒಂದು ಮಾತು ಮಾತಾಡಿದ್ರ.
ನಿಮ್ಮ ಮಾಮವರ?
ಏನಂದ್ರ ಗೊತ್ತೇನತ್ತಮ್ಮ?
ನಮಗೇನು ಅಜ್ಜಾರ ಅದ್ರ ಏನಾದ್ರ ಅವ್ರು ಡ್ಯಾಡಿ ಅವರು.
ನೀ ನನಗ ಮಗ ಅಂದ್ರೆ ನಿನಗ ಅಪ್ಪ ಅದವ.
ಅದಲ್ಲ, ಡ್ಯಾಡಿ ಅವರು ಅಜ್ಜಾರ ಅದ್ರ ಕೇಳಿ ನಾನು.
ಎಲ್ಲಿ ಡ್ಯಾಡಿನೋ ಧಾಡಿ ಅಪ್ಪನ ಬರ್ತೈತಿರ್ಲಿ ಗಚ್ಚ ಕನ್ನಡದಾಗ.
ಹಾ ಪಪ್ಪ, ಹಾ ಓಕೆ.
ಇರ್ಲಿ ತಮ್ಮ.
ಹಾ,
ಇನ್ನು ಸುರುವಾತು.
ಏನದ?
ಅವ್ರಿಗೆ ಗೊತ್ತ.
ಅವ್ರಿಗೆ ಗೊತ್ತಾ?
ಯಾಕಂದ್ರ ತಿಳಿದಂತವ್ರ ಹಿರಿಯಾರು ಒಂದು ಮಾತು ಹೇಳ್ತಾರ ತಮ್ಮ.
ಹಾ,
ಏನಂತ ಹೇಳ್ತಾರೋ?
ಏನ?
ಯಾವ್ದೋ ವಿಷಯ ಆಗಲಿ ಏನೋ ಆಗಲಿ ಒಂದು ಕೆಲಸ ಆಗಲಿ ಒಂದ ತುತ್ತಿಗೆ ಹಳ ಕಡಿಬಾರ್ದತ್ತಿ ಯಾವುದೋ ಆಗಲಿ.
ಹಾ, ಒಂದ ತುತ್ತಿಗೆ ಕಡಿಬಾರ್ದತ್ತ.
ಹಾ, ಅದಕ್ಕಾಗಿ ಬಂದ್ ಗುಟ್ನ ಏನ್ ಮಾಡ್ಯಾರ ನಮ್ಮ ಗಂಡ ಹಾಡು ಹುಲಿಗಳ
ಹಾ ಹಾ. ಹಾ ಹಾ,
ಇನ್ ಮ್ಯಾಲತ್ತ ಚಾಲು ಆತು
ನಮ್ಮ ನಾಟಕ.
ಹಾ, ಅಂದ್ರ ಇವ್ರದೇನ ಬಂದ್ ಗುಟ್ನ ಬರೀ ಇವ್ರದ್ದು ಅವಸರ.
ಹಾ, ಹಾ,
ಅವಸರ ಮ್ಯಾಲ ಒಂದು ದೃಷ್ಟಾಂತ ಹೆಂಗ ನೆನಪಾಕದತ್ತಮ್ಮ ಅಂದ್ರ
ಹೆಂಗ?
ಜಂಬಿಗೆ ಹುಡುಗ ಏನದಾನಲ್ಲ.
ಹಾ, ಮಿಕ್ಸರ್ ಚಾಲ ಆತ್ ನೋಡ್ ನಮ್ಮದ.
ಈ ಮಿಕ್ಸರ್ ಚಾಲು ಆತನ
ನಮ್ದಲ್ಲ ಮಿಕ್ಸರ್ ಅದ. ಹಾ, ಹಂಗ
ಅದಕ್ಕಮ್ಮ ಜಂಬಿಗೆ ಹುಡುಗನ ತಂದ ನಿಡಗುಂದಿ ಹುಡುಗಿಗೆ ಗಂಟು ಹಾಕಿದ್ರು.
ಹೌದು.
ಜಂಬಿಗೆ ಊರಿಗೆ ಮಾಡಿ ಕೊಟ್ರ ತಮ್ಮ.
ಕೊಟ್ರ.
ಮಾಡಿ ಕೊಟ್ಟ ಕಾಲಕ್ಕ
ಏನಾಯ್ತು?
ಜಂಬಿ ಹುಡುಗ ಗಿಡ್ಡಿದ್ದ, ನಾನ್ ನೋಡ್ಲಾರ್ದ ಹೂ ಅಂದಿನಿ.
ನೋಡ್ರಿ ಕಿಲ್ನಿ ಹುಗ್ಗ ಅವನವನ ಐತಿ.
ಒಟ್ಟ ಇಲ್ಲ. ಗಟ್ಟಿ ಎಲ್ಲ ಮಾಡಿರ್ಕರೆ ನಾವು ನೋಡ್ರಿಕಿಲ್ಲ.
ಹಾ,
ಯಾಕಂದ್ರೆ ಇವ ಆತರ್ಗೆಟ್ಟವ ಬಾಳ.
ಹಾ,
ಯಾವ್ದೋ ಕೆಲಸ ಆಗಲಿ ಅವಸರ ಬಾಳ.
ಒಟ್ಟ ಅವಸರದಾಗ ಅವ ಕಣವ.
ಹಾ, ಹಿಂಗಿರೋ ಟೈಮ್ದಾಗ ತಮ್ಮ
ಹಾ, ಏನಾಗಿತ್ತು?
ಜಂಬಿಗೆ ಹುಡುಗ ಏನದಾನಲ್ಲ, ನನ್ನ ಮಾಡಿ ಕೊಡು ಟೈಮ್ನ್ಯಾಗ ನನ್ನ ಮಗಳಿಗೆ ತ್ರಾಸ ಆಗಬಾರ್ದು ಅಂತ ಹೇಳಿ ನಮ್ಮ ಸತ್ಯಪ್ಪ ಏನ್ ಮಾಡಿದ, 10 ಅಂಕಳ ಕೊಟ್ಟು ಕಳ್ಸಿದ್ ನನ್ನ ಜೋಡ.
ಏನದಾನು? ಸತ್ಯಪ್ಪ.
ಹಾ, 10 ಅಂಕಳ ಕೊಟ್ಟು ಕಳ್ಸಿದ.
ಹಾ, ಮತ್ತ ಮುತ್ಯಾಪ ಎಲ್ಲಿ ಹೋದ?
ಏಯ್,
ಹಲೋ,
ಸತ್ಯಪ್ಪ ಅಲ್ಲಿ ಕೂತಾನ, ಮುತ್ಯಾಪ ತೆಳಕ್ ಕೂತಾನ.
ತೆಳಕೋತಾರನ?
ಹಾ, ಅದಕ್ಕಾಗಿ ರಗ ಮುಸುಕ್ ಹಾಕಿದ.
ಹಾ ಹಾ, ಹಾಕಿದ ಅವು.
ಹಾ, 10 ಆಕಳ ಕೊಟ್ಟು ಕಳಿಸಿದ್ದ.
ಹಾ, ಹತ್ತಾಕ ಜವಾರಿದ್ದು ಹೆಚ್ಚಪ್ಪಿದ್ದು ಯಾವ್ದವ ಕಂಟ್ರಿದ್ದು ಜವಾರಿ ಅಂದ್ರೆ ಬಾರಿಲ್ಲ, ಓಲ್ಡ್ ಅದಲ್ಲ.
ಜವಾರಿ ಆಕಳ ತಮ್ಮ, ಪ್ಯೂರ್ ಜವಾರಿ ಆಕಳ.
ಹಾ ಹಾ,
ದಿನ ಏನ್ ಮಾಡವ ಜಮಿ ಊರಾಗ ದಿನ ಆಕಳ ಮೇಸಾಕ್ ಹೋಗವ ಮಂಜು ಮಾವ.
ಗುಡ್ದಾಗ.
ಹಾ, ಗುಡ್ದಾಗ ಮೇಸಾಕ್ ಹೋಗವ.
ಹಾ, ಹೌದ.
ಏನ್ ಮಾಡ್ತಿದೀವ?
ಏನ್ ಮಾಡ್ತಿದ್ದ?
ದಿನ ದೋತ್ರ ಉಟ್ಕೊಂಡನ ಆಕಳ ಮೇಸಾಕ್ ಹೋಗವ ಇವ.
ಯಾಕ ಪಂಜಿ ಟವರ್ ಇದನ್ನ ಪ್ಯಾಟ್ ಹಾಕೋಕಿರ್ಕಿಲ್ಲ?
ಇಲ್ಲ ಅಂದ್ರ ಇವನ ಅಳತೆನ ಸಿಕ್ಕಿರ್ಕಿಲ್ಲ ಟೇಲರ್ಗ.
ಹಾ, ಸಿಕ್ಕಿರ್ಕಿಲ್ಲ.
ಹಾ, ಅದಕ್ಕಾಗಿ ತಮ್ಮ ಏನ್ ಮಾಡ್ತಿ, ಜೋಡಿ ಇದ್ನೊಂದು ಒಯ್ತಿದ್ ನೋಡಿ, ಇದನ್ನ ಕೆಂಪ್ ಮಂಗೇನ ಅಂತದ.
ಓಹೋ, ಯಾವ್ದಾ?
ಇಲ್ಲಿ ಮ್ಯಾಲ ಮಕ್ಕ ಮಾಡಿ ನೋಡ್ಕೋತ ಬರ್ತತ್ಲ, ರಾತ್ರಿ ಹುಟ್ಟಿದ. ಅದಕ್ಕ ದಿನ ಆಕಳ ಮೇಸಾಕ್ ಹೋಗವ.
ಹಾ,
ಒಂದಾನೊಂದು ದಿನ ಕೆರಿ ಮೇಲೆ ಏನಾತತ್ತಮ್ಮ, ಆಕಳು ಚಲೋ ಪಕ್ಕಿ ನೋಡಿ ಒಂದು ಹೋರಿನ ಇಳಿತ.
ಏನಾಯ್ತವ? ಒಟ್ಟ ಚಲೋ ಪಕ್ಕಿ ನೋಡೋದು ಹೋರಿನ ಹೋಗಿತ್ತ.
ಹೋರಿನ ಇಳಿತು.
ಹಾ,
ಇಳದ ಕಾಲಕ್ಕ ಕುಣದಾಡಕತ್ತಿವ್.
ಹೌದ.
ಹೆಂಗ ಕುಣದಾಡಕತ್ತಂದ್ರ ದೊಡ್ಡ ಖುಷಿ ಆತಿವಂಗ.
ಹಾ, ಹೌದ.
ಖುಷಿ ಆತು. ಮತ್ತ ಅದ ದಿನ ಹುಟ್ಟಿದ ಹೋರಿ ಇರ್ತತಿ, ಅದ್ ನಡ್ಯಾಕೋ ಬರಂಗಿಲ್ಲ.
ಹಾ, ಹೌದು.
ಅದನ್ನ ಜಕ್ಕೊಂಡ್ ಆದ್ರೂ ಅದ ನಡ್ಯಂಗಿಲ್ಲ.
ಖರೆ ಹೋರಿ ಸುಳಿ ಯಾವ್ದತ್ತೆ ಅದ್ರದ?
ನಾ ಅದ ನೋಡಾಕ್ ಹೋಗಿಲ್ಲಪ್ಪ,
ಹಾ, ಮತ್ ನಾನು ಚೆಕ್ ಮಾಡಕ್ ಕರಿಬೇಕತ್ಲ ನೀ.
ದಲಾಲಿಗೇನ ಕರಿವ್ ನಾಳೆ.
ನೋಡ್ತೀನಿ ನಾ ಮತ್ತದನ್ನ.
ಅದಕ್ಕಾಗಿ ಆ ಹೋರಿ ಸುಳಿನೇ ಇಲ್ಲಿ ನಿಂಗೆ ಮುಂದೆ ಗೊತ್ತಾಕತಿಗಪ್ಪ.
ಹಾ, ಹೌದು.
ಆಮೇಲೆ ಏನಾತತ್ತಮ್ಮ, ಅದ ದಿನ ಹುಟ್ಟಿದ ಹೋರಿ ಇತ್ತು.
ಹೆಂಗ? ಹಾ,
ಹರ್ಯವತ್ತೇನ್ ಮಾಡಿ ಕಟ್ಟಿನ 4 ಗಂಟೆ ತಕ ಆಕಳ ಕಾದ 4 ಗಂಟೆ ಊಟ ಮಾಡಿದ.
ಹೌದ.
ಇನ್ನು ಹೋರಿ ಬಗಲಾಗ ಹಿಡ್ಕೊಂಡ,
ಹಿಡ್ಕೊಂಡ.
ಹೋರಿ ಬಗಲಾಗ ಹಿಡ್ಕೊಂಡ ಓಣ್ಯಾಗ ಹಾದ ಅಗ್ಶ್ಯಾಗಿಂದ ಹಾದ ಬರ್ತಿದಿವ.
ಹಾ ಹಾ, ಹೌದ.
ಅದ ದಿನ ಹುಟ್ಟಿದ ಹೋರಿ ಒದ್ದಾಡುದಿಲ್ಲ ಅದ.
ಒದ್ದೆ ಆಡದಲ್ಲ ಮತ್ತ ದೋದ್ರ ಕಾಲ ಸಿಗ್ಸೋದ ಕಾಲ.
ಹಾ, ಒದ್ದಾಡಿ ಒದ್ದಾಡಿ ಏನಾಗಿತ್ತು, ಇವನು ದೋತ್ರ ಕಳೆದ ಒಂದು ಕಡೆ ಅಲ್ಲೇ ಬಿದ್ದಿದ್ ಕರೆ ಖಬರ್ ಇದಿರ್ಕಿಲ್ಲ ಅವ್ನು, ಒಟ್ಟ ಇಲ್ಲ.
ಹಾ, ದೋತ್ರ ನೋಡ್ರಿಕ್ಕಿಲ್ಲ, ಚಲೋ ಆತ.
ಬಿದ್ದ ಟೈಮ್ದಾಗ ಓಣ್ಯಾಗಿಂದ ಹಾದ ಹಂಗ ಬರ್ತಿದ್ದ.
ಹಾ ಹಾ,
ನಮ್ಮ ಅವ್ವನ ಬಳಗದಾರ ಕೇಳ್ತಿದ್ರ ಅವನು, ಏನೋ ಮಂಜು ಇದನ್ನವ್ರವ್ರು,
ಏನಂತ? ಹಾ, ಬಗಲ ಹೋರ ಇದ್ರಿಬೇಕಲ್ಲ.
ಇವತ್ತ ಹುಟ್ಟೈತಿ ನಾನು ಹೋರಿ ಹೆಂಗೈತಿ ನೋಡ್ರಿ, ನಾನು ಹೋರಿ ಹೆಂಗೈತಿ ನೋಡ್ರಿ ಅಂತಿದ್ ಜಿಗಿತಿದ
ಹಾ, ಈ ಹೋರಿ ಬ್ಯಾಗ್ ಐತಿ ಅದ.
ಅಂತಿದ್ದ. ಹಂಗ ಬಂದ ಅಗಶ್ಯಾಗಿಂದ ಹಾದ ಬಂದ.
ಹಾ ಹಾ,
ಎಲ್ಲಾರು ಇದ ಮಾತ ಕೇಳ್ರು, ಎಲ್ಲಾರಿಗೂ ಇದನ್ನ ಹೇಳಿದವ.
ಹೌದು ಹೌದು.
ಕಡೆಗೆ ಮನಿಗೆ ಬಂದ ನನ್ನ ತೇಕ, ಏನ್ರಿ ಮಾಮ ಇದಾತ ಕೇಳಿನವನ, ನೋಡ ನನ್ನ ಹೋರಿ ಹೆಂಗೈತಿ, ಇವತ್ತ ಹುಟ್ಟೈತಿ ನನ್ನ ಹೋರಿ ಐತಿ ಅಂದವ.
ಏನಂದ? ಹಾ, ಹೌದು, ಚಲೋ ಆತಳ.
ಒಂದ್ ದಗದ ಮಾಡ್ತಿದ ನಮ್ಮ ಮಾಮ.
ಹಾ,
ಅವಸರಲ್ಲಿ ಏನ್ ಹರ್ಯವತ್ತೆದ್ ಹೋಗೋದ್ನ್ಯಾಗ ಬಾಳೆಪಟ್ಟಿ ಚಡ್ಡಿ ಹಾಕಿರ್ಕಿಲ್ಲ.
ಹಾಕಿರ್ಕಿಲ್ಲ.
ಊರೆಲ್ಲ ಇವನ್ ಹೋರಿ ನೋಡಿದ ಕರೆ ಬಗಲಾಗಿನ ಹೋರಿಯನ್ನು ನೋಡತ್ತೈತೆ ತಿಳ್ಕೊಂಡಿದೆವು.
ಇದ್ದೊಂದು ಹವಾ ಮಾಡ್ಕೊತ ಹೊಂಟಿದ್ದ.
ಅದಕ್ಕ ಒಂದ ತುತ್ತಿಗೆ ಹಳ ಕಡಿ ಬರ್ತಮ್ಮ ಯಾವ್ದೂ ಆಗ್ಲಿ.
ಕಡ್ದ್ರ ಹೆಂಗ್ ಕಡ್ಕೋದಕ್ಕೈತ್ ನೋಡು.
ಹೆಂಗ ಪ್ರಥಮದಾಗ ಬಂದ ಗಣಪತಿಯ ಸ್ತೋತ್ರ ಮಾಡಿ ನೀವಿಟ್ಟಂತ ಗಣಪತಿ ನಾಮವನ್ನ ನಿಮ್ಮ ಗಣಪತಿ ಏನ ಕೊಳೆಮೆ ಬಿದ್ದು ಹುಟ್ಟಿಸಿರಿ, ಯಾರಿಗೆ ತ್ರಾಸ ಬಂದಿತ್ತು ಯಾರಿಗೆ ಪೂಜೆ ಮಾಡಾಕ ಹಚ್ಚಿರಿ?
ಯಾಕ? ಹೌದು. ಹಾ ಹಾ, ಹೌದು. ಹಾ.
ಈಗ ನೋಡಾಕ ನಿಮ್ಮ ಗಣಪತಿ ಎಲ್ಲಿ ಸಿಗುತ್ತಾನೋ?
ಹತ್.
ಇದೊಂದು ನಮ್ಮ ಸಣ್ಣ ಸ್ಟೇ.
ಅಟ್ಟ ಅಗದಿ ಚಿಕ್ಕದ.
ಹಾ, ಯಾರಿಗೆ?
ಅವ್ರಿಗೆಲ್ಲ.
ಜಂಬಿಗೆ ಹುಡುಗರಿಗೆ.
ಹಾ, ಜಂಬಿ ಹುಡುಗೋರ್ಗಿ.
ಹಾ, ಇದೊಂದು ನಮ್ಮ ಸಣ್ಣ ಸ್ಟೇ ತಮ್ಮ.
ಹಾ.
ಹೆಂಗ ಸ್ಟೇ ಅಂದ್ರ, ಗಣಪತಿ ಭೂಮಿ ಮ್ಯಾಲ ನಾನಾ ತರ ಗಣಪತಿಗಳದಾರ.
ಹೌದ್. ಹೌದೌದು.
ಆ ಗಣಪತಿ ಒಳಗ ನಮ್ಮ ಮೌನಿಂದ ಹುಟ್ಟಿದ ಗಣಪತಿ ಬ್ಯಾರೆ ಅದಾನ.
ಹಾ. ಅದಾನ.
ಹಾ, ನೀವು ಹುಟ್ಟಿದಂತ ಗಣಪತಿಗೆ ನಮ್ಮ ಅವ್ವನ್ ಟಚ್ ಐತೋ ಇಲ್ಲೋ, ಏನ ಭೂಮಿ ಮ್ಯಾಲ ಪೂಜೆ ಆಗ್ಯಾನೋ ಇಲ್ಲೋ.
ಹಾ. ಎಲ್ಲೋ, ಹೌದು.
ಯಾಕಂದ್ರೆ ಈಗ 5 ದಿನ ಬಂದ ಪೂಜೆ ಆಗಿ ಹೋಗುವಂತ ಗಣಪತಿ ನಮ್ಮ ಅವ್ವಂದ.
ನಮ್ಮ ಅವ್ವನ ಮಗ.
ಯಾಕೆ ಹೇಳು?
ಯಾಕ?
ಅವ ಬಂದ 5 ದಿನದಾಗ 3 ದಿನದಾಗ ಗೌರಿ ಬರ್ತಾಳ.
ಗೌರಿ ಬರ್ತಾಳ.
ಯಾರಿಗೆ?
ನಮ್ಗ ಗೌರಿ ಬರ್ತಾಳ.
ಗಣಪತಿ ತಕ ಹೋಗಾತಾಗ ಏನೈತಿ, ಅವ್ವ ಮಗ ಕೂಡಿ ಇಬ್ರು ಹೋಗ್ಯಾರ.
ಹಾ. ಹೌದು.
ಹಂಗ ನೀ ಏನ ಸೂತ್ರನ ಮಾಡಿದಿಲ್ಲ ಇವತ್ತು ಗಣಪತಿಯನ್ನ, ನಿಮ್ಮ ಗಣಪತಿಯನ್ನ ಅವನ ಟಚ್ ಓತ್ಯೋ ಇಲ್ಲೋ, ಬರೇ ನಿಮ್ಮ ಅಪ್ಪನಿಂದ ಅಟ್ಟ ಹುಟ್ಟಿಸಿರು.
ಹಾ. ಹೌದು. ಬೇಕಲ್ಲ. ಹಾ.
ಹುಟ್ಟಿಸ್ಬೇಕಾರ ಏನ್ ಕಾರಣ ಇತ್ತು?
ಹತ್.
ಅವ ಈಗ ನೋಡಾಕ ಎಲ್ಲಿ ಸಿಗುತ್ತಾನೋ, ಎಲ್ಲಿ ಪೂಜೆಗ್ಯಾನೋ.
ಹೆಂಗ ಕಾಣ್ತಾನು?
ಹಾ, ಇದೊಂದು ನಮ್ಮ ಸಣ್ಣ ಸ್ಟೇ.
ಹತ್. ಅಟ್ಟ ಅಗದಿ ಚಿಕ್ಕದಲ್ಲ ನಮ್ಮದು.
ಇದೊಂದು ಚಿಕ್ಕದ ಏನಾಗ್ಯದತ್ತಮ್ಮ, ನಮಗ್ ಸ್ಟೇ ಅದ.
ಏನಾಗೈತೆವ? ಹೌದೌದು.
ಇನ್ನ
ಹಾ.
ಆಗಲೇ ಸಂದಿನ್ಯಾಗ ಬಂದು ಏನ ಮಾಡಿದೀವಿ ನಾವ?
ಏನ್ ಮಾಡ್ರಿ?
ಪ್ರಕೃತ ದೇವಿಯನ್ನ ನಾಮವನ್ನು ಇಟ್ಕೊಂಡಿದ್ದೀವಿ ಉತ್ತಮ.
ಹಾ. ಹಾ.
ಯಾರ್ದ?
ಪ್ರಕೃತ ದೇವಿದ ನಾಮವನ್ನು ಇಟ್ಟಿದ್ದೇವ.
ಹೆಂಗ್ ಇಟ್ಟಿದೀವಿ ಉತ್ತಮ ಅಂದ್ರ, ಪ್ರಧಾನವಾದ ಪ್ರಕೃತ ದೇವಿಯ ನಾಮ ಇಟ್ಟಿದೀವ.
ಹಂಗ ಹೌದ್.
ಯಾಕಂದ್ರ
ಯಾಕ?
ಈ ಭೌತಿಕ ಜಗತ್ತಿಗೆ ಯಾವದ ಕಾರಣ ಅದನ್ನ ಪ್ರಧಾನ ಎನ್ನುವರು, ಅದನ್ನೇ ಮಹರ್ಷಿಗಳು ಅವ್ಯಕ್ತತ್ವ ಎಂದು ಕರೆಯುವರು.
ಆಹಾ.
ಮತ್ತು ಅದೇ ಸೂಕ್ಷ್ಮವು ನಿತ್ಯವು ಸತತ ಅಸತ ರೂಪ ಪರಿಣಾಮವುಳ್ಳದು ಅಂತ.
ಹೌದು. ಹಾ. ಅದ.
ಆದಿ ಒಳಗಂದ್ರ ಏನತ್ತಮ್ಮ, ಇವ್ ಹುಟ್ಟಿಲ್ಲ, ಇವ್ರ ಅಪ್ಪ ಹುಟ್ಟಿಲ್ಲ, ಇವ್ರ ರಾಜ ಹುಟ್ಟಿಲ್ಲ, ಸೂರ್ಯ ಚಂದ್ರ ಇರ್ಲ, ಯಾರು ಇಲ್ಲದ ಟೈಮ್ದಾಗ ನಮ್ಮವ್ವ ಇದ್ಳು.
ಯಾರೋ ಇಲ್ಲ ಬಿಡೋರ. ಹಾ. ನಮ್ಮ ಮಮ್ಮಿ ಉತ್ಪತ್ತಿ ಆಗ್ಯಾಳ ಅಲ್ಲಿ.
ಹಾ, ಇದು ಮಾರ್ಕಂಡೇಯ ಪುರಾಣ ಭಾಗ 2 572ನೇ ಪೇಜ್.
ಹಾ. ಬೇಕಾರ ಬರ್ಕೋರಿ.
ನಿಮಗ್ ಸಂಶಯ ಇತ್ತಂದ್ರ, ನಿಮ್ಮಲ್ಲಿ ಪುರಾಣ ಇತ್ತಂದ್ರ ಓದ್ಕೋರಿ.
ಹಾ. ಕೊಡ ಬುಕ್ ಕೊಡೋದನ್ನ ಹೋಗಿ ನೋಡ್ಕೊಲಿ.
ಹಾ, ಹಂಗ ನೀವಿಟ್ಟಂತ ಗಣಪತಿ ನಾಮ ಇಟ್ಟೇರಿ ಮುಂದಿನ ಸಂದಿಗೆ.
ಹಾ. ಹೌದ. ಹೌದ್.
ನಮ್ಮ ಇಂಥವ ಗಣಪತಿದನು ಇದ ಇಲ್ಲಿ ಅಡಿಬೆಟ್ಟ್ಯಾಗ ಪೂಜೆಗ್ಯಾನು, ಇಲ್ಲಾರ ಜಂಬಿಗ್ಯಾಗ ಪೂಜೆಗ್ಯಾನು ಅನ್ನುವಂಗ ಮುಂದಿನ ಸಂದಿಗೆ ಹೇಳ್ತಾರ.
ಹಾ. ಹೇಳ್ತಾರಲ್ಲ.
ಭಾಳ ಶಾಣೆ ಅದಾರ ತಮ್ಮ.
ಭಾಳ ಚಕ್ಕ, ಭಾಳ ಚಲೋ, ಭಾಳ ಉತ್ತಮ ರೀ.
ಹೆಂಗ ಚಲೋ ಅದಾರಲ್ಲ, ಹೆಂಗ ಉತ್ತಮ ಅದಾರೇನೋ ಅದ ರೀತಿ ಏನ್ ಮಾಡ್ಯಾರ ಕಮಿಟಿ ಅವರ ಸಂದಿಗೊಂದು ಘರ್ಷಣಾ ಕೇಳಂದಾರ.
ಹಾ. ಮತ್ತೇನಾಯ್ತು? ಸಂಧಿ ಒಂದ
ಘರ್ಷಣಾ ಕೇಳಂದಾರ.
ಅದಾಳ
ಏನ್ ಮಾಡಂದಾರ?
ಘರ್ಷಣ. ಘರ್ಷಣ ಹಂಗ ನಿಮ್ಮ ಘರ್ಷಣ?
ಹೆಂಗದ ಅಂದ ಘರ್ಷಣೆ? ಈಗ ಒಂದು ಅಡಿಬಟ್ಟಿ ಊರಾಗ ಒಂದ್ ಮನಿ ಕಟ್ರಿ ಅಂದ್ರ ಮನಿ ಒಳಗ ಇಂಥವ್ರ ಅದಾರ,
ಹಾ. ಹಾ ಹಾ.
ಅವ್ರಿಗೊಂದು ಹೆಸರು ಇರ್ತದ, ಹೌದಿಲ್ಲ?
ಬೇಕಲ್ಲ ಮತ್ತ. ಹಾ.
ಇಂಥವ್ರ ಅದಾರ ಹಿಂಗಾದಾರ ಅನ್ನುವಂಗ ಹೆಸರು ಇರ್ತದ ತಮ್ಮ.
ಹೌದ್.
ಹಂಗ ನೆಲ್ಲಿಕಾಯದಾಗ ಒಂದು ತ್ವಾಡೆ ಮಂದಿ ವಾಸ ಮಾಡ್ಯಾರ.
ಅದ್ರಾಗ ನೆಲ್ಲಿಕಾಯಿ?
ಹೌದ್.
ಹಾ,
ನಮ್ಮ ಘರ್ಷಣೆ ಹೆಂಗದ ತಮ್ಮ,
ಹಂಗ್ಯವ.
ನೆಲ್ಲಿಕಾಯಿಯಲ್ಲಿ ಯಾರ ಯಾರು
ಹಾ, ವಾಸ ಆಗುತ್ತಾರೆ.
ವಾಸವಾಗುತ್ತಾರೆ ಅಂದ್ರೆ ಹೆಂಗ?
ಓಕೆ ಮಮ್ಮಿ. ಹಂಗ
ಯಾರ್ಯಾರ ವಾಸಗ್ಯಾರಿಗೆ ಮನಿ ಒಳಗ ವಾಸಗ್ಯಾರ ಅಂದ್ರೆ ಇವ್ರು ಯಾರ ಮನಿ ಅಂದ್ರ ಇಂಥವ್ರ ಮನಿ ಅಂತಂದ್ರ ಹೆಸರು ಹೇಳ್ತೀವಿ.
ಹೌದೌದು.
ಹಂಗ ನೆಲ್ಲಿಕಾಯದೊಳಗೆ ಯಾರ್ಯಾರ ವಾಸ ಮಾಡ್ಯಾರ ಅನ್ನೋವಂಥದ್ದು ಒಂದು ಸಣ್ಣ ಘರ್ಷಣೆ ಅದತ್ತಮ್ಮ ನಮಗ.
ಹಾ ಹಾ,
ಜಂಬಿಗೆ ಮಾಮನ ಕಂಪನಿಯವ್ರು ಹೇಳ್ತಾರ ಅನ್ನೋ ಭರವಸೆ ಅದ.
ಅಗದಿ ಹೇಳ್ತಾರೆ ಇದು ಅಲ್ಲ ಜಿಜಿಬಿ ಅದ ಅವ್ರಿಗೆ.
ಆ ಎರಡನೇ ಸಂದಿಗೆ ಒಂದ್ ಅವ್ರ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನೋದು ಹಾರು ಅತ್ತೆ.
ಇಟ್ಟರ ಕೂಡ ನನಗೊಂದು ಚೂರು ಹೊತ್ತು ನೋಡು.
ಇಲ್ಲಿ ಇಲ್ಲಿ ಕಮಿಟಿ ನೇಟ್ ಐತಿ, ಇಲ್ಲಿ ದಾರು ಇಲ್ಲ, ನಿಮಗೇನು ಇಲ್ಲ, ಸ್ಟಾರು ಇಲ್ಲ.
ನಮ್ಮ ಕಡೆ ಅದ ನೋಡು ಗುಟ್ಕಾ ಸ್ಟಾರು, ಅವನ ತಿನ್ನೋದು ನೀವು.
ಹಾ, ಅವು ಇಲ್ಲಿ ಇವತ್ತ ಹೆಂಗ ನೋಡ್ರಿ ನಮಗ್ ಹೆಂಗ ಸಣ್ಣದೊಂದು ಜಾನಪದ ಬರ್ತದಂದ್ರ ತಮ್ಮ, ಓಲ್ಡ್ is gold.
ಇಲ್ಲ ಹಂಗ ನಮ್ಮದು ಇರೋದು ಮೂಲ್ಯಾಗ ಒಡಕಲ್ ಗಡಿ ಬಡಿಗೆ.
ಯಾರ? ಹಾ,
ಮತ್ತ ಓಲಿಲ್ಲ ಓಣಲ್ಲದ
ಏಯ್ ಸೊಮ್ಮಿರೇ ನಿಮ್ಮನ ಕುರಿ ಕಂದ ಹಾಕಿದವ್ರ ಗತಿ ಎದಕ್ ಓದರ್ತೀರಿ?
ಲೋಡ್ ಹೊತ್ಕೊಂಡು ಓಡನಾಗಕೈತಿ ನೋಡಿ ಈಗ. ಹಂಗೆ ಯಾಕದ?
ಹೆಂಗದ ತಮ್ಮ ದಾಟಿ ಅಂದ್ರ ಇಡೀ ಡಗ್ಗ
ಹೆಂಗವ ಹಿಡ್ಕೊ ತಾಳ.
ಹೋಗಿ ಬಾರ ಪಾರಿವಾಳ ಗೆಳೆಯನ ಮಣ್ಣಿ ತನಕ,
ಏ ಹೋಗಿ ಬಾ ನನ್ನ ಪಾರಿವಾಳ ಗೆಳೆಯನ ಮನೆ ತನಕ.
ಹೋಗಿ ಬಾರ ಪಾರಿವಾಳ ಗೆಳೆಯನ ಮಣ್ಣಿ ತನಕ,
ಏ ಹೋಗಿ ಬಾ ನನ್ನ ಪಾರಿವಾಳ ಗೌಡನ ಮನೆ ತನಕ.
ಏನಾರ ಸುದ್ದಿ ತಂದೀನ ಹೇಳ ಇಲ್ಲಿ ತನಕ, ಚಿಂತೆ ಆಗ್ಯಾದ ನನ್ನ ಮನಕ, ನೀತಿ ಹತ್ತಿಲ್ಲ ಬೆಳತನಕ, ಚಿಂತೆ ಆಗ್ಯಾದ ನನ್ನ ಮನಕ, ನಿದ್ದೆ ಹತ್ತಿಲ್ಲ ಬೆಳತನಕ.
ಏ ಹೋಗಿ ಬಾ ನನ್ನ ಪಾರಿವಾಳ ಗೌಡನ ಮನೆ ತನಕ. ಹೋಗಿ ಬಾ ನನ್ನ ಪಾರಿವಾಳ ಗೌಡನ ಮನೆ ತನಕ. ಸುದ್ದಿ ಏನಾರ ತಂದ ಹೇಳೋ ನನ್ನ ಹತ್ಯಾಕ. ನೀತಿ ಹತ್ತಿಲ್ಲ ನನ್ನ ಮನಕ, ಎತ್ತೆ ಬರುವಂತ ಬೆಳ ತನಕ. ನೀತಿ ಹತ್ತಿಲ್ಲ ನನ್ನ ಮನಕ, ಚಿತ್ತಿ ಹತ್ತೇತಿ ನನ್ನ ಮನಕ.
ಅದಕ್ಕಾಗಿತ್ತಮ್ಮ
ಹೇಳವ.
ಹಾಡಿದ್ರೆ ಹೆಂಗ ಹಾಡಬೇಕು ಜನಪದ?
ಹಂಗ
ಹಳಿ ನೆನಪು ಹೊಳಿ ನೆನಪಾಗಿರ್ಬೇಕ.
ಹಳೆ ಸುದ್ದಿ ತೆಗಿ ಅಂದಾರ, ಹೊಳ್ಯಾಗ ಬಿಡಂದಾರ ಹೋಗಿ.
ಅದಕ್ಕೆ ತಮ್ಮ ಏನೀಗ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನೋದು ಧಾರು ಅಂದಿರ್ಲಿ, ನೀವು ಗಣಸೂರ್ಯ ಶರೀರದ ತಂಟೆಕನ ಬರಾಕ್ ಹೋಗ್ಬೇಡ್ರಿ.
ಹಾ ಒಟ್ಟ ಬಂದ್ ಮಾಡಿಬಿಟ್ಟಿದ್ರು ಎಲ್ಲ ಅದನ್ನೀಗ.
ಯಾಕಂದ್ರ ನಾವು ತಯಾರು ಮಾಡಿದಂತ ಶೆರೆ, ನಾವು ಹೆಣ್ಮಕ್ಳು ಟಿಮ್ ಕಟ್ಟಿ ಶೆರೆ ಕುಡಿದು ನೀವು ಅಲ್ಲಿ ಮತ್ತೆ ತಪ್ಪು ತಿಳ್ಕೊಬೇಡ್ರಿ.
ಹಾ ಕೊಪ್ಪರ ಗಂಟ್ಲೆ ಕುಡ್ದು ನಾವು, ನೀವು ನೈಟಿ ಕುಡ್ದಲ್ರಿ ಗಟ್ಟದಾಗ ಬೀಳ್ತಿರ್ಬೇಕು.
ಪುರಾಣದೊಳಗ ಕೊಪ್ಪರಿಗೆ ಗಂಟ್ಲೆ ಸೆರೆ ಕುಡ್ದ ಟಿಮ್ ಕಟ್ಟಿ ಸೆರೆ ಕುಡ್ದಾರ ನಮ್ಮ ಹೆಣ್ಮಕ್ಳ.
ಹಾ
ನಾವು ತಯಾರು ಮಾಡಿದ 90 ಬೆಂಗಳೂರದಾಗ ಒಂದು ತೆಮಿಗೆ ನೀರು ಹಾಕಿ ಕುಡೋದ ಹೊಳ್ಳ್ಯಾಡಿ ಏನೇನು ಮಾಡಿರ್ತೀರಿ ಎಲ್ಲ ನಮ್ಮ ಅವ್ವಗಳ ಮುಂದೆ ಕರೆ ಹೇಳಿ ಮತ್ತೆ ಶರೀರದ ಹಾದಿಗೆ ಬಂದಾರ ಇವ್ರ.
ಹಾ ಹೌದ. ಹಾ ಒಟ್ಟ ಒಳಗಿನ ರಿಸಲ್ಟ್ ಏನೈತ್ಲ ಆಗ ಪಾಸ್ ಆಕೈತಿ.
ಹೆಂಗ ಭಾಳ ಚಂದ ತಮ್ಮ.
ಹಂಗ ಯವ್ವ. ಹಾ
ಅದಕ್ಕೆ ಭಾಳ ಮಾತಾಡಿ ವಿಷಯ ವಿಷಾಂತರ ಮಾಡೋದು ಬೇಡ.
ಬ್ಯಾಡ
ನಮಗೆ ಎಷ್ಟು ತಿಳಿದದ ನೋಡ.
ಅಟ್ಟ ಹೇಳ್ಕೊಂತ ಮುಂದೆ ನಮ್ಮ ಗಾಡಿ ಚಾಲು ಮಾಡ್ನು.
ಚಾಲೋ ಮಾಡಕ್ಕೇನು ಎಣ್ಣೆ ಹಾಕವದೇನು ಗಾಡ್ಯಾಕ
ಅದಕ್ಕೆ ಯಾಕೆ ಎಣ್ಣೆ ಹಾಕ್ತಿ, ಹಂಗ ಹೋಗೈತೋ ಅದು.
ಹೆಂಗ?
ಇದಾಗ ಹಾಕ್ಯಾರ ಎರಡು ಮೂರು ಥರ ಕಾಯಿಪಲ್ಲೆ ಚಪಾತಿ ರೊಟ್ಟಿ ಹಾಕ್ಯಾರ, ಇನ್ನೇನು ಹಾಕ್ತಿ ಅದಕ್ಕೆ ಹೊಳೆ.
ಸೂಕ್ಷ್ಮ ನಿತ್ಯವೋ ನಾಶರಯುತ್ತ ಕೇಳ ಶಾಶ್ವತ ಇಲ್ಲಾಗ ಮೋಪೋ ಇಲ್ಲದ ಕೆಳಗ.
ಆಗ ಆಗ
ಅದೇ ಪ್ರಕೃತಿ ಆಗ್ಯದ ಅಂತ ತಮ್ಮ ಬರದಾರ ಪುರಾಣದಾಗ.
ಏ ಏ ಏ ದಾಗ
ಅದೇ ಪ್ರಕೃತಿ ಆಗ್ಯದ ಅಂತ ತಮ್ಮ ಬರ್ದಾರ ಪುರಾಣದಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇನ ಕೇಳರಿ ಚಂದಾಗ, ಆ ಕೇಳರಿ ಚಂದಾಗ. ಆ ಹಾ ಗಂಡ ಯಾತ ಅಂತ ನ್ಯಾಯ ಮಾಡತಾರ ಅಡಿ ಬಟ್ಟಿ ಊರಾಗ. ಗಂಡ ಯಾತ ಅಂತ ನ್ಯಾಯ ಮಾಡತಾರ ಅಡಿ ಬಟ್ಟಿ ಊರಾಗ.
ಸೂಕ್ಷ್ಮ ನಿತ್ಯವೋ ನಾಶರಯುತ್ತ ಕೇಳ ಶಾಶ್ವತ ಇಲ್ಲಾಗ ಮೋಪೋ ಇಲ್ಲದ ಕೆಳಗ.
ಆಗ ಗಾ
ಅದೇ ಪ್ರಕೃತಿ ಆಗ್ಯದ ಅಂತ ತಮ್ಮ ಬರ್ದಾರ ಪುರಾಣದಾಗ.
ಏ ಏ ಏ ಏ
ಅದೇ ಪ್ರಕೃತಿ ಆಗ್ಯದ ಅಂತ ತಮ್ಮ ಬರ್ದಾರ ಪುರಾಣದಾಗ.
ಏ ಷಷ್ಠಿ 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 ಪೂರ್ವದ ಕಥೆಯ ಹೇಳತೇವ ಕೇಳರಿ ಚಂದಾಗ, ಏ ಕೇಳರಿ ಚಂದಾಗ. ಗಂಡ ಯಾತ ನ್ಯಾಯ ಮಾಡತಾರ ಇಂದಿನ ಜನದಾಗ. ಗಂಡ ಯಾತ ನ್ಯಾಯ ಮಾಡತಾರ ಅಡಿಬಟ್ಟಿ ಊರಾಗ.
ಅಳಿಯಲು ಸಾಧ್ಯವಿಲ್ಲ ಆಶ್ರಯ ಪಡದಿಲ್ಲ ಹೇಳುವೇನವ ನಿಮಗ ಶಬ್ದ ಸ್ವರೂಪ ಬಂದಿಲ್ಲಾಗ.
ನಿಮಗ ಗಾ
ಬಹು ಗುಣಗಳ ಶೂನ್ಯವಾಗಿತ್ತ ಕೇಳರಿಯಾವಾಗ.
ವಾಗ
ಬಹು ಗುಣಗಳ ಶೂನ್ಯವಾಗಿತ್ತ ತಮ್ಮ ಕೇಳರಿಯಾವಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇವ ಕೆಳರಿ ಚಂದಂಗ, ಮಾಯಕ ಆವಾಜ್ ಬರುವಲು ಈಗ. ಗಂಡಯ ತಾತ ನ್ಯಾಯ ಮಾಡತಾರ ಹಿಂದಿನ ಸಭದಾಗ, ಗಂಡಯ ತಾತ ನ್ಯಾಯ ಮಾಡತಾರ ಹಿಂದಿನ ಊರಾಗ.
ಶೂನ್ಯವಾದಾಗ ಪ್ರಧಾನ ಪ್ರಕೃತಿಯ ಇದ್ದಾಳೆವ ದೇವಿದಿಂದ ಬ್ರಹ್ಮ ಜನಿಷನಾಗ.
ವಾಗ
ಗಂಡ ಎತ್ತಂತ ಹಾರ್ಯಾಡ ಬ್ಯಾಡರಿ ತಿಳ್ಕೋರಿ ಮನದಾಗ.
ದಾಗ
ನಿಮ್ಮಪ್ಪ ಎತ್ತಂತ ಹಾರ್ಯಾಡ ಬ್ಯಾಡರಿ ತಿಳ್ಕೋರಿ ಮನದಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇವ ಕೆಳರಿ ಚಂದಂಗ, ಓ ಕೆಳರಿ ಚಂದಂಗ. ಗಂಡಯ ತಾತ ನ್ಯಾಯ ಮಾಡತ ಹಿಂದಿನ ಸಭದಾಗ, ಗಂಡಯ ತಾತ ನ್ಯಾಯ ಮಾಡತಾರ ಅಡಿ ಬಟ್ಟಿ ಊರಾಗ.
ಬಲ್ಲ ಪಂಡಿತರ ಬಂದ ಕೋಡಿದರ್ರಿ ವಿಚಾರ ಮಾಡರಿ ಈಗ ಬರದ ಇಟ್ಟರ್ ಪುರಾಣದಾಗ.
ಹೌದಾ? ಈಗ
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀವ ದೇವಿಯ ಕತೆ ಬಾಗ.
ಭಾಗ
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀವ ದೇವಿಯ ಕತೆ ಬಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇವ ಕೆಳರಿ ಚಂದಂಗ, ಓ ಕೆಳರಿ ಚಂದಂಗ. ಗಂಡಯ ತಾತ ನ್ಯಾಯ ಮಾಡತ ಹಿಂದಿನ ಸಭದಾಗ, ಗಂಡಯ ತಾತ ನ್ಯಾಯ ಮಾಡತ ಹಿಂದಿನ ಜನದಾಗ.
ದೇಶದೊಳಗ ನನ್ನ ಕಾಸ ನಿಡ್ಗುಂದಿ ಓರ ಜಯರ ಜಗದಾಗ ಎಲ್ಲ ಮನದಯ ಐತಿ ನಮ್ಮ ಮ್ಯಾಲ.
ಜಗದಾಗ ನಮ್ಮ ಮ್ಯಾಲ
ನಗನೂರ ಮಲ್ಲನ್ನ ಪದಗಳ ಬರಿತನ ನೋಡಿ ಪುರಾಣದಾಗ.
ಪುರಾಣದಾಗ.
ಏ ಗುರುವ ಮಲ್ಲನ್ನ ಹಿಂಗ ಪದಗಳ ಬರಿತನ ನೋಡಿ ಪುರಾಣದಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇವ ಕೆಳರಿ ಚಂದಂಗ, ಏ ಕೆಳರಿ ಚಂದಂಗ. ಗಂಡಯ ತಾತ ನ್ಯಾಯ ತರ ಎಂದೇನ ಜನದಾಗ. ಗಂಡ ಯಾತ ಹರ್ಯಾಣ ತಾರ ಅಡಿ ಬಟ್ಟೆ ಊರಾಗ.
ದೇಶದೊಳಗ ನನ್ನ ಕಾಸ ಸದಲ್ಗ ಉರ್ರ ಜಾಯಿರ ಜಗದ ಜಕ್ಕಮನದ ಐತಿ ನಮ್ಮ ಮ್ಯಾಲ.
ಅಯ್ಯ ಗದಾಗ ನಮ್ಮ ಮ್ಯಾಲ
ಏ ನಗನೂರ ಮಲ್ಲಣ್ಣ ಪದಗಳ ಬರ್ಯತನ ನೋಡಿ ಪುರಾಣದ.
ಪುರಾಣದಾಗ
ಏ ಗುರುವ ಮಲ್ಲಣ್ಣ ಹಿಂಗ ಪದಗಳ ಬರ್ಯತನ ನೋಡಿ ಪುರಾಣದಾಗ.
ಆಗ ಸತಿ ಪೂರ್ವದ ಕದಿಯ ಏಳತೇವ ಕೆಳರಿ ಚಾಂದಾಗ, ಏ ಕೆಳರಿ ಚಾಂದಾಗ. ಗಂಡಯ ತಾತ ನ್ಯಾಯ ಮಾಡತ ಹಿಂದೇನ ಸವದಾಗ. ಗಂಡಯ ತಾತ ಹರ್ಯಾಣ ತಾರ ಅಡಿಬಟ್ಟಿ ಊರಾಗ. ಹಲೆ ಹಲೆ.